ಮನೇಲಿ ಸಿಂಪಲಾಗಿ ಪೂರಿ, ಪಾನಿಪುರಿ ಹೇಗೆ ಮಾಡೋದು ಅಂತ, ಸ್ಟ್ರೀಟ್ ಸ್ಟೈಲ್ ಗೋಲ್ಗಪ್ಪ ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ ನೋಡಿರಿ. ತುಂಬ ರುಚಿಯಾಗಿತ್ತು. ನೋಡಿದರೆ ಬಾಯಲ್ಲಿ ನೀರು ಉರಿಯುತ್ತಿದೆ, ತಿಂದ್ಬಿಡೋಣ ಬಡ ಬಡ. ಬನ್ನಿರಿ. ಹಾಯ್, ಹಲೋ, ನಮಸ್ಕಾರ, welcome back to Gubbi's cooking and vlog ಚಾನಲ್ಗೆ. ನಾನಿವತ್ತು ಪಾನಿಪುರಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಸೊ ನಮ್ಮನೇಲಿ ನಾವು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ಎಲ್ಲೂ. ಬನ್ನಿರಿ. ನಾನು ಒಳಗಡೆ ಒಂದು ಆಲೂಗಡ್ಡೆನ, ಒಂದು 4 ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ. ಬೇಯಿಸಿಟ್ಟು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ದೊಡ್ಡ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಆಮೇಲೆ ಕ್ಯಾರೆಟು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆಗೆ ತುರಿದಿರೋ ಗಜ್ಜರಿ, ಕ್ಯಾರೆಟು, ಆಮೇಲೆ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ, ಆಮೇಲೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಕಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಏನು ಮಾಡ್ತಿದ್ದೀನಪ್ಪ ಅಂದರೆ ಚಾಟ್ ಮಸಾಲ ಆ್ಯಡ್ ಮಾಡ್ತಿದ್ದೀನಿ. ಸ್ಟ್ರೀಟ್ ಸ್ಟೈಲ್ ಗೋಲ್ಗಪ್ಪ ಕೊಡ್ತಾರಲ್ಲ, ಸೊ ಆ ರೀತಿ ನಾನು ಆಲೂ ಮಸಾಲ ಮಾಡ್ತಿದ್ದೀನಿ. ಈಗ ಚಾಟ್ ಮಸಾಲ ಹಾಕ್ತಿದ್ದೀನಿ. ಇದಕ್ಕೆ ನೀವು ಚಾಟ್ ಮಸಾಲ ಇರಲಿಲ್ಲ ಅಂದರೆ ಮ್ಯಾಗಿ ಮಸಾಲಾನೂ ಯೂಸ್ ಮಾಡ್ಬೋದು. ಸೊ ಆಮೇಲೆ ಪೆಪ್ಪರ್ ಪೌಡ್ರ್ ಹಾಕಿ ಚೆನ್ನಾಗಿ ಕಲಸಿಟ್ಕೊಂಡಿದ್ದೀನಿ ನೋಡಿರಿ. ಈ ರೀತಿ ಕಲಸಿಟ್ಕೊಂಡಿದ್ದೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ಆಲೂಗಡ್ಡೆ. ನೋಡಿದ್ರೇ ಬರೀ ಆಲೂಗಡ್ಡೆ ತಿಂದು ಕೊಡ್ಬೇಕನ್ಸುತ್ತೆ ನೋಡಿರಿ, ಈ ರೀತಿ ಕಲಸಿರೋದು. ಸೊ ಇವಾಗ ನಾನು ಪೂರಿ ನೋಡಿರಿ, ಪೂರಿ ಮನೆಯಲ್ಲೇ ಮಾಡಿರೋದಿದು. ಏನು ಸೂಜಿ ರವೆ ಇರುತ್ತಲ್ಲ, ಅದರಲ್ಲೇ ಸೂಜಿ ರವದಲ್ಲೇ ಮಾಡಿರೋದು. ಸೊ ಒಂದೊಂದೇ ಮಿಡಲ್ ಒಡ್ಕೊಂಡು ಇವಾಗ ಇದು ಇನ್ಸ್ಟಂಟ್ ಪಾನಿಪುರಿ ಇದ್ದಾಗೆ. ಸೊ ಇವಾಗ ನೋಡಿ, ಅದರಲ್ಲಿ ಸ್ಟಫಿಂಗ್ಗೆ, ಪೂರಿಯಲ್ಲಿ ಸ್ಟಫಿಂಗ್ಗೆ ಆಲೂಗಡ್ಡೆಯನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ ಅದು, ಆಮೇಲೆ ಮೇಲ್ಗಡೆ ಈರುಳ್ಳಿ, ಆಮೇಲೆ ಕೊತ್ತಂಬರಿ, ಸೇವ್, ಸಣ್ಣ ಲೈಲಾನ್ ಸೇವು. ಇದು ಪಾನಿ ಮನೇಲಿ ಇನ್ಸ್ಟಂಟ್ ಪಾನಿ, ಆಚೆ ಪಾನಿಪುರಿ ಸಿಗುತ್ತಲ್ಲ ಅದರದ್ದು ಮಿಕ್ಸ್ಡ್ ಇದು ಇತ್ತು. ಸೊ ಅದನ್ನು ಹಾಕಿ ಕಲಸಿದ್ದು ಇದೆ. ನಾನೇನು ಮನೆಯಲ್ಲಿ ರೆಡಿ ಮಾಡಿದ್ದಲ್ಲ, ಇನ್ಸ್ಟಂಟ್ ಸಿಕ್ಕಿರೋದೇ ಅದನ್ನೇ ನೀರಿಗೆ ಆ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮನೆಯಲ್ಲೇ ಪಾನಿಪುರಿ ಕಿಟ್ಟಿದ್ರೆ ಆರಾಮ್ ಸಿಂಪಲಾಗಿ quick ಆಗಿ ಇನ್ಸ್ಟಂಟಾಗಿ ಮಾಡ್ಕೊಬೋದು ನೋಡಿರಿ. ತುಂಬ ರುಚಿಯಾಗಿರುತ್ತೆ. ಆಲೂಗಡ್ಡೆ ಪಲ್ಯ ಒಂದು ಇದ್ದರೆ ಮುಗಿದ್ಬಿಡ್ತು ನೋಡಿರಿ ಮಾಡಿಕೊಂಡ್ರೆ. ಸೊ ನಾ ಹಾಕೋ ರೆಸಿಪೀಸ್ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗಿರಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thanks for watching. Bye.